Hi hello friends, welcome to Anitha Kitchen. ಇವತ್ತಿನ ವಿಡಿಯೋದಲ್ಲಿ ಒಂದು snacks ರೆಸಿಪಿಯನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲದೇ ಇದ್ದಾಗ ಈ ಥರ ದಿಢೀರಂತ ಒಂದು ಹತ್ತು ನಿಮಿಷಗಳಲ್ಲಿ ನಾವು ಟೀ ಟೈಮ್ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. snacks ಮಾಡೋದಕ್ಕೆ ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ. ಮೂರು ಆಲೂಗಡ್ಡೆಯನ್ನು ಈ ಥರ ಕಟ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಒಂದು ತಟ್ಟೆ ತಗೊಂಡು ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಬೇಯಿಸಿರ್ತಕ್ಕಂತಹ ಆಲೂಗಡ್ಡೆಗೆ ಒಟ್ಟು ತೆಗೆಯೋ ಅವಶ್ಯಕತೆಯೇ ಇಲ್ಲ. ನಾನು ಒಂದು ಸಿಂಪಲ್ ಆಗಿರ್ತಕ್ಕಂಥ ಟ್ರಿಕ್ಸನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರ್ತಕ್ಕಂಥ ಜಾಲರ ತಗೋಬೇಕು. ಜಾಲರ ತಗೊಂಡಿದ್ದಾದಮೇಲೆ ಆಲೂಗಡ್ಡೆಯನ್ನು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಹೊಟ್ಟೆಲ್ಲ ಕ್ಲಿಯರಾಗಿ ನೀಟಾಗಿ ಬಂದ್ಬಿಡುತ್ತೆ. ಮತ್ತು ನಾವು ಆಲೂಗಡ್ಡೆಗೆ ಒಟ್ಟು ತಗೊಂಡು ಕೈಯಿಂದ ಸ್ಮ್ಯಾಶ್ ಮಾಡಬೇಕು ಅಂತ ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಕ್ಲಿಯರಾಗಿ ನೀಟಾಗಿ ಈ ಥರ ಸ್ಮ್ಯಾಶ್ ಆಗಿಬಿಡುತ್ತೆ. ಮಾಡಿದ್ರೆ ತುಂಬ ಈಸಿಯಾಗಿ ಆಲೂಗಡ್ಡೆಯನ್ನು ನಾವು ಸ್ಮ್ಯಾಶ್ ಮಾಡ್ಕೋಬೋದು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಕೋಬೋದು. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಬೇಕಂದರೆ ನೀವು ಬ್ಲ್ಯಾಕ್ ಆಗಿರ್ತಕ್ಕಂಥ ಎಳ್ಳು ಸಹ ಹಾಕ್ಕೋಬೋದು. ಎಲ್ಲ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಬಿಡೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ಚಪಾತಿಗೆ ಯಾವ ಥರ ನಾವು ಕಲಿಸ್ಕೊತೀವೋ ಹಿಟ್ಟನ್ನು ಅದೇ ಥರ ಕಲಿಸ್ಕೋಬೇಕಾಗುತ್ತೆ. ಆಲೂಗಡ್ಡೆಯಲ್ಲೇ ನೀರಿನ ಅಂಶ ಇರುತ್ತೆ, ಅದಕ್ಕೆ ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಅಂದರೆ ಹಿಟ್ಟು ಕಲಸೋವಾಗ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ. ಆ ಥರ ಆಗದಿರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ಈ ಥರ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ನಾವು ಹಿಟ್ಟನ್ನು ಕಲಿಸ್ಕೊಳೋವಾಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಮೃದುವಾಗಿ ನಾವು ನಾದ್ಕೊಂಡು ಇಸ್ಕೋಬೇಕು. ಹಿಟ್ಟನ್ನು ಕಲಸಿದ್ದಾದಮೇಲೆ ಹಿಟ್ಟಿನ ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಇನ್ನು ಒಂದು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಹಿಟ್ಟು ನೆನೆಯೋದಕ್ಕೆ ಬಿಡೋದ್ರಿಂದ snacks ಸೂಪರಾಗಿ ಬರುತ್ತೆ. ಹತ್ತು ನಿಮಿಷದ ನಂತರ ಹಿಟ್ಟನ್ನು ಒಂದು ಸರ್ತಿ ನಾದ್ಕೋಬೇಕು. ಒಂದು ದೊಡ್ಡ ಗಾತ್ರದ ಉಂಡೆಯನ್ನು ತಗೋಬೇಕು. ತಗೊಂಡ್ಮೇಲೆ ಈ ಥರ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಚಪಾತಿಗೆ ಯಾವ ಥರ ನಾವು ಲಟ್ಸ್ಕೊತೀವೋ ಅದೇ ಥರ ಲಟ್ಸ್ಕೋಬೇಕಾಗುತ್ತೆ. ಚಪಾತಿ ಥರ ಲಟ್ಸ್ಕೊಂಡಿದ್ದಾದಮೇಲೆ ಯಾವುದಾದ್ರೂ ಒಂದು ಗ್ಲಾಸ್ ಆಗಲಿ, ಇಲ್ಲಾಂದರೆ ಈ ಥರ ಚಿಕ್ಕ ಬಾಕ್ಸ್ ಆಗಲಿ ತಗೊಂಡು ಈ ಥರ ನಾವು ರೌಂಡಾಗಿ ಪ್ರೆಸ್ ಮಾಡ್ಕೋಬೇಕು. ಆಗ ಚಿಕ್ಕ ಚಿಕ್ಕ ಪೂರಿ ಥರ ಬರುತ್ತೆ. ಎಕ್ಸ್ಟ್ರಾ ಇರ್ತಕ್ಕಂಥ ಹಿಟ್ಟನ್ನು ಈ ಥರ ತೆಗೆದುಬಿಡಬೇಕು. ಹಿಟ್ಟು ನಿಮಗೆ ಇನ್ನೂ ತೆಳುವಾಗಬೇಕಂದ್ರೆ ಇನ್ನೂ ತೆಳುವಾಗೂ ಸಹ ಉಜ್ಕೋಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀವಲ್ವ, ಇದನ್ನು ನಾವು ನಾಲ್ಕು ಭಾಗಗಳಾಗಿ ಮಾಡ್ಕೋಬೇಕು. ಅರ್ಧ ಭಾಗಕ್ಕೆ ಫೋಲ್ಡ್ ಮಾಡ್ಕೋಬೇಕು, ಮತ್ತು ಇನ್ನೊಂದು ಅರ್ಧ ಭಾಗಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ಲೇಯರಾಗಿ ಫೋಲ್ಡ್ ಆಗುತ್ತೆ. ನಾಲ್ಕು ಕಡೆ ಮಡ್ಚ್ಕೊಂಡು ಇದಾದಮೇಲೆ ಸ್ವಲ್ಪ ಈ ಥರ ಬೆರಳಿಂದ ಪ್ರೆಸ್ ಮಾಡ್ಕೋಬೇಕು. ಇನ್ನು ನಾವು ತುಂಬ ಈಸಿಯಾಗಿ ನಾವು ಫೋಲ್ಡ್ ಮಾಡ್ಕೋಬೋದು. ನೋಡಿ, ಈ ಥರ ನಾಲ್ಕು ಭಾಗಗಳಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ ನಂತರ ನಾವು ಒಂದು ತಟ್ಟೆಗೆ ತೆಗೆದಿಕ್ಕೊಳ್ಳೋಣ.
ಹಿಟ್ಟನ್ನು ಇದೇ ಥರ ಚಪಾತಿ ಥರ ಮಾಡಿಕೊಂಡು ನಾನು ಇದೇ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಕ್ಕೋಬೇಕು. ಅದಕ್ಕೆ ಒಂದು ಕಾಲು ಲೀಟ್ರ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವು ಒಂದೊಂದನ್ನಾಗಿ ಹಾಕ್ಕೊಳ್ಳೋಣ. ಒಂದೊಂದನ್ನೇ ಹಾಕ್ಕೊಂಡು ನಾವು ಎರಡೂ ಕಡೆ ಚೆನ್ನಾಗಿ ಸುಡ್ಕೋಬೇಕು. ಚೆನ್ನಾಗಿ ಬ್ರೌನ್ ಕಲರ್ ಬರೋ ಗಂಟ ಸುಡ್ಕೋಬೇಕಾಗುತ್ತೆ. snacks ಲೇಯರ್ ಲೇಯರ್ ಆಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ಗೆ ನಾವು ಜೀರಿಗೆ ಎಳ್ಳು ಹಾಕಿದ್ವಲ್ವ, ನಾವು ತಿನ್ನೋವಾಗ ಬಾಯಿಗೆ ಅಲ್ಲಲ್ಲಿ ತಗುಲುತ್ತೆ, ತಿನ್ನೋದಕ್ಕೆ ಇನ್ನೂ ರುಚಿಯಾಗಿರುತ್ತೆ. ಮನೆಯಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ ಏನೂ ಇಲ್ಲದೇ ಇದ್ದಾಗ ಈ ಥರ ನಾವು ಒಂದು ಹತ್ತು ನಿಮಿಷಗಳಲ್ಲಿ ಕ್ರಿಸ್ಪಿಯಾಗಿ snacks ಮಾಡಿಕೊಡ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಾಡೋದು ಕೂಡ ತುಂಬ ಈಸಿಯಾಗಿ ನಾವು ಒಂದು ಹತ್ತು ನಿಮಿಷ ಇದ್ದರೆ ಸಾಕು ಮಾಡ್ಕೋಬೋದು. snacks ಬಂದುಬಿಟ್ಟು ನಾವು ಸಮೋಸ ತಿನ್ನೋವಾಗ ಯಾವ ಥರ ಫ್ಲೇವರ್ ಬರುತ್ತೋ ಅದೇ ಥರ ಫ್ಲೇವರ್ ಬರುತ್ತೆ. ಈ ಥರ ಬ್ರೌನ್ ಕಲರ್ಗೆ ಬರಬೇಕು. ಅಷ್ಟೊತ್ತವರೆಗೂ ನಾವು ಎರಡೂ ಕಡೆ ಚೆನ್ನಾಗಿ ಟರ್ನ್ ಮಾಡಿಕೊಂಡು ಸುಟ್ಕೋಬೇಕು. ನೋಡಿ, snacks ಚೆನ್ನಾಗಿ ಬ್ರೌನ್ ಕಲರ್ಗೆ ಬಂದಿದೆ. ನಾವು ಒಂದು ಪ್ಲೇಟಿಗೆ ತೆಗೆದಿಕ್ಕೊಬಿಡೋಣ. ಈ ಥರ snacks ಮಾಡಿಕೊಟ್ರೆ ಅಂತೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಈ ಸ್ನ್ಯಾಕ್ಸನ್ನು ನಾವು ಒಂದೆರಡು ಮೂರು ದಿನ ಹೊರಗಡೆ ಇಕ್ಕಿದ್ರೂ ಸಹ ಏನೂ ಕೆಡೋದಿಲ್ಲ. ಈ ಸ್ನ್ಯಾಕ್ಸನ್ನು ನಾವು ಈವ್ನಿಂಗ್ ಟೀ ಟೈಮ್ಗೆ ಮಾಡ್ಕೋಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಎರಡೂ ಕಡೆ ಚೆನ್ನಾಗಿ ಸುಟ್ಕೊಂಡು ಒಂದು ಪ್ಲೇಟಿಗೆ ತೆಗೆದುಕೊಂಡಿದ್ದಾಯಿತು. ಮಿಕ್ಕಿರೋವು ಸಹ ನಾವು ಅದೇ ಥರ ಮಾಡಿಕೊಂಡು ಒಂದು ಪ್ಲೇಟಿಗೆ ತೆಗೆದಿಕ್ಕೊಬಿಡೋಣ. ಸ್ನ್ಯಾಕ್ಸನ್ನು ನಾವು ಗ್ರೀನ್ ಚಟ್ನಿ ಆಗಲಿ ಸಾಸ್ ಜೊತೆ ನಾವು ಸರ್ವ್ ಮಾಡ್ಕೊ ತಿನ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಿಸಿಯಾದ ರುಚಿಯಾದಂತಹ snacks ರೆಡಿಯಾಗಿದೆ. ನೋಡಿ, ನಾನು ಮುರಿದು ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ಅಂದರೆ ಅಷ್ಟು ಕ್ರಿಸ್ಪಿಯಾಗಿ ಆಗಿದೆ. ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ evening snacks recipe ಯಾವ ಥರ ಮಾಡೋದು ಅಂದ್ಬಿಟ್ಟು ಖಂಡಿತ ಇವತ್ತಿನ ರೆಸಿಪಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ share, like, subscribe my channel. Video ನೋಡಿದ್ದಕ್ಕಾಗಿ thank you.